ಆ ಕಡೆ
ಕೊಡು ಒಂದೊಂದು ಕೊಡು.
ಕಮ್ಮಿ ಎಲ್ಲದಕ್ಕೂ ಬೇಕಲ್ಲ.
ಕೂಡ್ದು ಏನಣ್ಣ ಅಂದ್ರೆ
ಕಿತ್ಕೊಂತಾವ.
దగ్గరికి వచ్చి పట్టు.
ಅವಳಿಗೆ ಇವಂటే ಬಾಳೆಹಣ್ಣು ಖುಷಿ.
ಏ ಗೊತ್ತಲ್ ತಿರ್ಗಾ ಬಬ್ಬರ್ ಕಿತ್ತಾಡ್ತೀನಿ ಆಮೇಲೆ.
ಹಸುಡ ಪಿಲ್ಲಿನ ಪಾಪ
ಏಯ್ ಬರ ನೀನು ಬರ ನೀನು ಬರ.
ಹೋಗೋಗಿ ಸಿಕ್ಕಿಂಡದು ಪಾಪ.
ಅಣ್ಣ ಅಲ್ಲೋಣ ತಾತಂದದೆ ಅಲ್ಲೇ ಐತೆ ನೋಡ.
ಎಲ್ಲದ?
ಇದೇ ತಾನಣ್ಣ?
ಹಾಂ ಅದೇ ಅದೇ ಲೈ ಅದೇನಾ?
ಯಾವುದು
ಹಾಕ್ಬೇಡ.
ಇರ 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 ಇರ
ಹಾಕ್, ಅದು ನೋಡ್ದಂಗೆ ಆಯ್ತು.
ಅದೇ
ಅಯ್ಯೋ ಅದು ಅಯ್ಯೋ ಅದು ನೋಡ್ದಂಗೆ ಅಣ್ಣೋ.
ಆಗ ಕಿತ್ಲಾಡ್ಬಿಡ್ತಾವ.
దాన్ని కరిచేస్తాయా పాపమా?
ಗಾಡಿ ಗಾಡಿ ಪೈನ್ ಅದು ಗಾಡಿ
అవే వచ్చి తీసుకొని పోవాలి, అట్లా పెట్టాలా?
ಅದು ಅದು ಕೊಟ್ಟೈತೆ, ಅರ್ಥ ಆಯ್ತು.
ಕೊಡು, ಅರ್ಧ ಕೊಡು, ಅರ್ಧ ಕೊಡು.
ಅವು ಅವು ಕೊಟ್ಟಿಲ್ಲ ಮೇಲೆ. ಇದು ಕರ್ದನಾ ಇಂದರ
ಇಂದಪ್ಪ ನಡಿ. మేము రెండు రెండు పెట్టుకుందామా తినకే? బాగా పండు
వద్దు ఇచ్చినాను పాపం. అటు రెండు గో గోపురంలో రెండు ఇస్తాముండు. గోపురంలో పద రోగాలు ఇస్తాముండే ఉంటాయి.
ಅದು ಕೊಡಬೇಕು.
ఇందా పట్టుకో.
గోపురంలో రెండు పెడదాం.
పెట్టుకోండి, ఆడ పెట్టొద్దు. దుడ్డేసేసుకోండి. ఆ చిన్నది బాగా వస్తుందిరా.
ಯಾವ್ದು?
ఏయ్
ಏಯ್ ಜ್ಯೋತಿಷ್ಗೆ
బాయకి కొంత ನೋಡು. ಸಾಕು ಜಾಸ್ತಿ ಏನಕ್ಕೆ.
ಕೋಲಕ್ಕೆ ಕೋಲ. ಏಯ್ ಸಮಾಧಾನ ಸಮಾಧಾನ.
ಸಮಾಧಾನ, ಏಯ್ ಸಮಾಧಾನ.
ಏ అది కొట్టేయాలి ನೋಡ.
ಇದು ಕೊಟ್ಟಾಯ್ತು.
ಅದಕ್ಕ దానికి ఇచ్చిండే చూడ నువ్వు, దానికి ఇచ్చా ఉండే చూడు పాపం. రెండు సేరుతా చూడు నువ్వు ఒకదానికే.
ಅದು ಪಾಪಣ ಅಣ್ಣ, ಒಂದು ಉಳ್ಸ್ಕೊಂಡು ಹೋಗು.
ಲೇ, ಅದು ಪಾಪ ವಯಸ್ಸಾ ವಯಸ್ಸಾಗಿರೋರ್ ಕೊಡಕ್ಕೆ ಆತ ಇಲ್ಲ ಲೇ.
ಓಲ್ ಎತ್ಕೆ ಹೇಳ್ತೀರಾ ಇವಕ ಇವನ್ ಸನ್ಮಾನ.
అది వచ్చాకే దిగులు పడతాను కదా.
ಏಯ್ ಅಲ್ಲಿ
ಹಿಂಗು ಹಿಂಗು ಟಿಂಗು.
అది అది ఆడే ఉంది చూడు పాపం.
ಏಯ್
ಕಲ್ತ್ರೋಣ.
ನಡಿ.
ಓಲ್ ಎತ್ಕೊಂಬರ್ಲ್ಯಾ
ಶಂಕರ್ಗೆ ಫೋನ್ ಮಾಡು.
ಅಣ್ಣ? ಅಲ್ಲಿ ಹಾಕ್ಬೇಡ ಇವಾಗ ಮೇಲೆ.
ಅದು ಅದು
ಎಕ್ಪೇದು ಎಕ್ಪೇದು ಗಾಡಿಗೆ.
ಅಣ್ಣ ಅಣ್ಣ ಮುನ್ನೇಂದ್ರಣ್ಣ, ಮೇಲೆ ಹಾಕ್ಬೇಡ ಇವಾಗ ಒಂದೇ ಅದೇ.
ಹಾಂ, ಇನ್ನ ಇನ್ನ ಇಂದರ್ಲೇ ನಾನು ಇವನ್ನ ಆಟ ಆಡಿಸ್ತಾ ಇದ್ದೀನಿ, ನಿನ್ನ ಅಲ್ಲೇ ಕೊಟ್ಬಿಡು. ಇಂದ ಇಂದಾರ.
అది ನೋಡೋದು ಹಿಂದೇನು ಬರ್ತದೆ. ಅಯ್ಯ ನಿನ್ನ ನಿನ್ನ ನೆಲ್ದಾಕ ಹಾಕಿದ್ರೆ ಆ ಪಾಪ ಹಿಡ್ಕೊಳಕ್ಕೆ ಹೋಯ್ತದು.
ಅಯ್ಯೋ ಅಣ್ಣ, ಕೊಡೋಣ ಇಲ್ಲ ನೀನು ಅಲ್ಲಿಗೆ ಹೋಗುವ ಕೊಡ್ತೀರ ನೀನು.
ఈడ శైಲ నెచ్చిస్ ఏదో ఈడ శైల నెచ్చేసుకొస్తాను అంటే
ಏ ಆಗಲ್ಲ ಹೋಗು ಪ್ರಮೋದ.
ಹ್ಞೂ, ನಾನು ಇರ.
ಕೊಂಡಿಲ್ಲ ಒಂದು. ಇಲ್ಲ ಇಲ್ಲ, ಬೇಡ ಇದು.
ಇದು ತಿಂದಿಲ್ಲಲ್ಲ?
ನೋಡಿ, ನೀನು ಮಾಡಕ್ಕೆ ಇಲ್ಲಿಂದ ಹಾಕ್ಬಿಡಿ, ಚೆನ್ನಾಗಿರೋದು.
ಎಲ್ಲ ಅದು ಪಕ್ಕದಾಗ ಬಂದು ನಿಂತದ ನೋಡು.
ಇದಕ್ಕೆ
దాన్ని కరిసకే పోతాయి కదా నువ్వు.
ಹಾಂ.
దాని కైలో తినే కైలో దిడేది
ಅಯ್ಯೋ, ಇವೇನಣ್ಣ ಇವ ನಾವು ನಾನು ಇಲ್ಲಿಂದ ಯಾಕ ಅಂತ ಹೇಳಿದ್ದೆ.
ఈడ్చుడ్ರಿ ప్రమాద ఈడ్ పట్టుకోర్రి.
అది పక్క
ఇందా ఇందారలే ఇందా.
ಅಣ್ಣ, ಇವಾಗ ಸಿಂಗಲ್ಗೆ ಐತೆ ಹಾಕಣ ಒಂದು.
ఇది పట్టుకో, ఇది పట్టుకో.
ఈడ్ పట్టుకో ಬಾ. ಇಂದ ಇಂದ ಇಂದ
చూడి ఈ పెద్దది వస్తుంది చూడి.
ನಡಿ. ಇಂದಾರ ಬಾರ.
ఇది తినేసిందే లేదా తినిలేదను
ಇಂದ ಬಾ
ಏ ತಿಂದೈತೆ ಅದು.
ಎಲ್ಲ ಜೀರ್ಣ ಮಾಡ್ಕೊಂಬಿಟ್ಟಿತ್ತಲ್ಲ.
ಹ್ಞೂ,
ಬಾ. ದೊಡ್ಡದ್ರ ಕೊಡಿಲ್ಲ.
ಅಲ್ಲೇ ಸಿಂಗಲ್ಗೆ ಐತೆ ನೋಡಿ ಇವಾಗ. ಹಾಕಿ ಇವಾಗ ಹಾಕಂಗಿದ್ದೆ ಹಿಂದಕ್ಕೆ.
ಎಲ್ಲಿ?
ಅಲ್ಲೇ ಐತೆ ನೋಡಿ ಹಿಂದ್ಗಡೆ.
ಇಲ್ಲ, ಹಿಂದ್ಗಡೆ ಅವೇನು ಹಿಡ್ಕೊಂತಾವನ.
ಏಯ್ ಹಾಕ್ಬಿಡು ಹಾಕ್ಬಿಡು, ಹಾಕಂಗಿಲ್ಲ. ಅಯ್ಯೋ ತೀಸ್ಕೆ.
ಹಂಗೆ ಹಾಕೋದು ನೀನು ಯಾವ್ದಾದ್ರೂ ಹಾಕ್ಕೊಂಡಿರೋದಲ್ಲ. ಹಾಕ್ಬಿಡು, ಹಂಗೆ ಇಟ್ಕೊ, ಹೇಳ್ತೀನಿ. ಶಂಕರ್ ಫೋನ್ ಮಾಡು. ಇಂದ ಇವ್ ಹಂಗೆ ಇಟ್ಕೊ, ಕೊಡ್ಬೇಡ ನೀ.
ఆడు రోగాలు ఉంటాయి కదా.
ಕೋಲೆತ್ಯ ಎಲ್ಲ.
ಹಾಂ, ಅಷ್ಟೇ ಬಿಟ್ಟು ನೀನು.
ಹಾಂ, ನೋ ರೈಲಿಂಗ್ ಮಾತ್ರ ಮಾತಾಡಬೇಡ ಅಣ್ಣ.
ಅಲ್ಲ, ಎಲ್ಲ ಹಂಗೆ ಮಾತಾಡೋದು.
ಮಳೆ ಏನು ವೈಟ್ ಕೆರೆಗೆ ತುಂಬಿ ಆಗಿದೆ. ಬಾ ಸೋಮನಹಳ್ಳಿ ಹತ್ರ ಇದ್ರೆ ಬಾ, ಬಿನ್ನ ಬಾ. ಓ ಏನಿಲ್ಲ ಬಾ. ಎಲ್ಲಿದ್ದಿ ಇವಾಗ ನೀನು? ಹ್ಞೂ, ಬಿನ್ನ ಬಾ. ಅಯ್ಯೋ, ನೀವು ಯಾಕಣ್ಣ ನೀನು ರೇಗ್ಸದವನ?
చాలు కదా.
ಕೋಲೆತ್ ಕೇಳ್ತೀನಿ ಅಣ್ಣ, ಕೋಲೆತ್ ಹೋಗು.
ఆఫ్ చేశారు.